Hi, hello, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ಇವತ್ತು ನಾನು ಜೆ ಪಿ ನಗರಲ್ಲಿರುವಂತ ಸೋದ್ರ ಮಾವ ಪಚ್ಚಿ ಮಾವ ನಿಮ್ಗೆ ಈಗಾಗ್ಲೇ ಪರಿಚಯ ಆಗಿದೆ. ಎಸ್, ಪಚ್ಚಿ ಮಾವನ್ ಮನೆಗೆ ಬಂದಿದ್ದೀನಿ. ಹೇಮಾ ಆಂಟಿ ಇದ್ದಾರೆ ಇವತ್ತು. ಪಚ್ಚಿ ಮಾವ ಮತ್ತೆ ಉಲ್ಲಾಸ್ ಇವತ್ತು ಆಬ್ಸೆಂಟ್, ಆದ್ರೆ ಹೊಸ ಮೆಂಬರ್ ಇನ್ನೊಬ್ರು ಇದ್ದಾರೆ. ಯಾರು ಅಂತ ನೋಡಿ ಅಲ್ಲಿ. ವೆರಿ ವೆರಿ ಇಂಪಾರ್ಟೆಂಟ್ ಮೆಂಬರ್ ಅಲ್ವಾ ಆಂಟಿ?
ಹೌದು.
ಬ್ರೂನೋ. ಬಟ್ ಬ್ರೂನೋ ಅಂತಾರೆ, ಕರಿಯ ಅಂತಾರೆ, ಭೈರವ ಅಂತಾರೆ, ಭೈರ ಅಂತಾರೆ, ಇನ್ನು ಏನೇನ್ ಹೆಸರು ಇದೆ ಇವನಿಗೆ.
ಭೈರವ ಮುದ್ದಾಗೆಲ್ಲ ಕರಿಬೋದು.
ಬಟ್ ಏನ್ ಕರೆದ್ರು ರಿಯಾಕ್ಟ್ ಮಾಡ್ತಾನ?
ಓ ಎಸ್, ಹೌದು ಹೌದು.
ವಾಯ್ಸ್ ಇಂಪಾರ್ಟೆಂಟ್ ಅಷ್ಟೇ, ಹೆಸರಲ್ಲ ಅವನಿಗೆ. ಓಕೆ, ಎಷ್ಟು ಇವಾಗ ಆಂಟಿ ಇವನಿಗೆ?
ಇವನಿಗೆ ಸೆವೆನ್ ಇಯರ್ಸ್ ಆಯ್ತು.
ಸೆವೆನ್ ಇಯರ್ಸಾ? ಅಂದ್ರೆ ಒಂಥರ ಹೇಮಾ ಆಂಟಿ ಮನೆಯಲ್ಲಿ ನಿಮ್ಮ ಜೊತೆ ಜೊತೆಗೇನೆ ಇದು ಯಾವಾಗ್ಲೂ ಇದ್ದೇ ಇದೆ ಅನ್ಸುತ್ತಲ್ಲ, ಒಂದಲ್ಲ ಒಂದು.
ಹಾ, one of the family member.
ಹಾ, ಬ್ರೀಡ್. ಹಾ ಹೌದು. ಫಸ್ಟ್ ಬ್ರೀಡ್ ಯಾವ್ದು ಆಂಟಿ ನಿಮ್ಮ ಅಮ್ಮ ಮನೇಲಿ ಇದ್ದಿದ್ದು?
ಫಸ್ಟ್ ನಮ್ಮದು ಬಾಕ್ಸರ್ ಇತ್ತು, ಅಮ್ಮ ಮನೇಲಿ ಬಾಕ್ಸರ್ ಇತ್ತು.
ಬಾಕ್ಸರ್. ಹ್ಮ್
ಆಮೇಲೆ ಬಂದಮೇಲೆ ಪಮರಿಯನ್ನು ಕ್ರಾಸ್ ಬ್ರೀಡನ್ನೇ, ಉಳಿದಿದ್ದು ಮತ್ತೆರಡೂ ಅದೇ ಥರದ್ದವೆ.
ಹಾ. ಹ್ಞೂ ಹ್ಮ್ ಈಗ ಓಕೆ, ವೆರಿ ನೈಸ್.
ಈಗ ಇದೊಂದು
ಸೊ ನಿಮಗೆ ನೀವು ಎಷ್ಟೇ ಅಟ್ಯಾಚ್ ಆಗೋದು ಬೇಡ ಅಂದ್ರೂ ನಿಮ್ಗೆ ಅಟ್ಯಾಚ್ಮೆಂಟೇ ಜಾಸ್ತಿ ಅಲ್ವಾ?
ಅದು ಬರುತ್ತೆ, ತಾನಾಗೆ ಬರುತ್ತೆ.
ಹ್ಮ್ ಅಂಡ್ ನಿಮಗೆ ಜಾಸ್ತಿ ಅಟ್ಯಾಚ್ಡ್ ತಾನೆ?
ಹೌದು
ಹೌದು. ಈ ಆಂಟಿ ಇಲ್ಲ ಅಂತ ಹೇಳಿದ್ರೆ ಅವನೊಂದು ನೀರ್ ಕೂಡ ಕುಡಿಯಲ್ಲ. ಅದೇ ಒಂದು ದೊಡ್ಡ ಟಾಸ್ಕ್ ಆಕ್ಚುಲಿ. ಬಿಟ್ಟು ಎಲ್ಲಾದ್ರೂ ಹೋಗ್ಬೇಕು ಅಂದ್ರೆ ಸಾಧ್ಯನೇ ಇಲ್ಲ, ತುಂಬಾ ಕಷ್ಟ ಪಾಪ.
ಹೌದು, Correct.
Because ಅವನ ಅಷ್ಟು ಅಟ್ಯಾಚ್ಮೆಂಟ್ ಇರುತ್ತಲ್ವಾ.
ಎಲ್ಲ ಬೇರೆ ಎಲ್ಲೂ ಬಿಟ್ಟು ಹೋಗಲ್ಲ. ಸಾಮಾನ್ಯ ಟೂರ್ಗಿರ್ ನಮ್ಮದೇ ಕಾರ್ ಹೋದಾಗ ಅವ್ನು ಕರ್ಕೊಂಡು ಹೋಗೋದೇನೆ, ಬಿಟ್ಟು ಹೋಗಕ್ಕಲ್ಲ.
ಹ್ಮ್ ಕರೆಕ್ಟ್. ಇಲ್ಲಾಂದ್ರೆ ಬಿಟ್ಟು ಹೋಗಕ್ಕಾಗಲ್ವಲ್ಲ.
ಆದ್ರ ಕೆಲವು ಟೂರ್ಗಳು ಕ್ಯಾನ್ಸಲ್ ಮಾಡಿದ್ದೀವಿ.
ಹೌದಾ? ಅಂದ್ರೆ ಲಾಂಗ್ ಲಾಂಗ್ ಟೂರ್ಸ್.
ಹೌದು, ಎಲ್ಲಿ ಹೋಟೆಲ್ ಗಿಟೆಲ್ಲ ಅಲೋ ಮಾಡಲ್ವಲ್ಲ.
ಓ ಕರೆಕ್ಟ್ ಕರೆಕ್ಟ್. ಓ, ಅದೊಂದು ಚಾಲೆಂಜ್ ಇರುತ್ತಲ್ಲ ನಿಮಗೆ, because ಕೆಲವೊಂದು ಪೆಟ್ ಫ್ರೆಂಡ್ಲಿ ಇರಲ್ಲ.
ಹೌದು ಹೌದು,
ಪೆಟ್ ಫ್ರೆಂಡ್ಲಿ ನಮ್ಮ ಅಪಾರ್ಟ್ಮೆಂಟ್ ಅಲ್ಲಿ, ನಮ್ದು ಅಪಾರ್ಟ್ಮೆಂಟ್ ಪೆಟ್ ಫ್ರೆಂಡ್ಲಿ. ಸೊ ಸಾಕಷ್ಟು ಪೆಟ್ಸ್ ಇದೆ.
ಸೊ ಬರತ್ವೆ.
ಹಾ, ತುಂಬಾ ಇದೆ. ಸೊ ಎನಿವೇಸ್, ಸೊ ಇವತ್ತು ಹೇಮಾ ಆಂಟಿ ಮನೆಗೆ ಬಂದಿದೀವಿ ಅಂದ್ರೆ ನಿಮಗೆ ಗೊತ್ತಿದೆ ಒಂದು ರೆಸಿಪಿ ಅಂತ.
ಹ್ಮ್
ಸೊ ಅದ್ ಯಾವ ರೆಸಿಪಿ ಹೇಮಾ ಆಂಟಿ ಬಾಯಲ್ಲೇ ಕೇಳೋಣ. ಹೇಳಿ ಆಂಟಿ, ಇವತ್ತೇನ್ ಮಾಡಿ ತೋರಿಸ್ತಾ ಇದ್ದೀರಾ?
ಓಕೆ, ಇವತ್ತು ತುಪ್ಪದ ರೊಟ್ಟಿ ಅಂತ ಮಾಡೋಣ.
ತುಪ್ಪದ ರೊಟ್ಟಿ.
ಹಾಂ, ಅಕ್ಕಿ ಹಿಟ್ಟಿಂದ ಮಾಡೋದು
ಸೂಪರ್. ಓಕೆ, ಹೌದಾ? ಸೊ ಬೇಗ ಆಗತ್ತಾ ಇದು?
ಆಗತ್ತೆ.
Very nice. So ತುಪ್ಪದ ರೊಟ್ಟಿ.
ಹಿಟ್ಟು ಪ್ರಿಪ್ರೇಷನ್ನು ಮಾಡ್ಕೊಂಬಿಟ್ರೆ ಹಿಟ್ಟಾರಿದ್ಮೇಲೆ ಬೇಗ ಮಾಡ್ಕೋಬೋದು.
ಹಾ, ಏನು ಹೇಳಕ್ ಬಂದ್ರ? ಹ್ಮ್ ಓಕೆ, ಸೊ ಇದನ್ನ ಡೀಟೇಲ್ ಆಗಿ ನಾವು ಅಡುಗೆ ಮನೆಗೆ ಹೋಗಿ ತಿಳ್ಕೊಳ್ಳೋಣ. ತುಪ್ಪದ ರೊಟ್ಟಿ ಹೇಗ್ ಮಾಡೋದು, ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಎಲ್ಲದನ್ನು ಇವತ್ತಿನ ವಿಡಿಯೋನಲ್ಲಿ ಕಂಪ್ಲೀಟ್ ಡೀಟೇಲ್ಸ್ ನಿಮ್ಗೆ ಸಿಗತ್ತೆ. ಓಕೆ ಓಕೆ ತುಪ್ಪದ ರೊಟ್ಟಿ ಮಾಡಕ್ಕೆ ಏನೇನ್ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ಹೇಮಾ ಆಂಟಿ ಹೇಳ್ತಾರೆ ಈಗ.
ಓಕೆ, ಅಕ್ಕಿ ಹಿಟ್ಟು, ಕಾಯಿ ತುರಿ ತುರಿದಿರೋದು, ಹಸಿಕಾಯಿ, ಕಲ್ಲುಪ್ಪು ಸ್ವಲ್ಪ, ಮತ್ತು ಜೀರಿಗೆ ಸ್ವಲ್ಪ.
ಹ್ಮ್ ಹ್ಮ್ ಇಷ್ಟೇನಾ?
ಹಾಂ
ನಾಲ್ಕೇ ಇಂಗ್ರೀಡಿಯೆಂಟ್.
ಹೌದು, ಅದು ಮಾಡೋವಾಗ ಹಾಕೋದು.
ತುಪ್ಪ. ಆ ಸೊ ತುಪ್ಪ is also an ingredient. ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಏನು ಬೇಡವಾ?
ಏನೂ ಬೇಡ.
ಓ ಸೂಪರ್. ಸೊ ತುಪ್ಪದ ರೊಟ್ಟಿಗೆ ನೋಡಿ ಇಷ್ಟೇ ಮೇನ್ಲಿ ನಾಲ್ಕು. ಓಕೆ, ತುಪ್ಪ ಒಂದ್ ಸೇರಿಸಿದ್ರು ಐದೇ ಇಂಗ್ರೀಡಿಯೆಂಟ್. ಅಕ್ಕಿ ಅಕ್ಕಿ ಹಿಟ್ಟು, ಕಾಯಿ ತುರಿ, ಉಪ್ಪು, ಜೀರಿಗೆ, ತುಪ್ಪ. ಕಾಯಿ ತುರಿ ಜಾಸ್ತಿ ಬೇಕಾ ಆಂಟಿ? ಎಷ್ಟಿದೆ ಇದು?
ಕಾಯಿ ತುರಿ ಒಂದು ಕಾಯಿ ತುರಿ ತೊಗೊಂಡೆ ಅಂದ್ರೆ ಒಂದು ಅಳತೆ ಕಪ್ ಅಕ್ಕಿ ತಗೊಂಡ್ರೆ ಅದಕ್ಕೆ ಅರ್ಧ ಹೋಳು ಕಾಯಿ ತುರಿ ಸಾಕು.
ಹ್ಮ್ ಓಕೆ, ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಅರ್ಧ ಹೋಳು ಕಾಯಿ.
ಅರ್ಧ ಹೋಳು ಕಾಯಿ ತುರಿ, ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ.
ಓಕೆ, ನೈಸ್. ಇವಾಗ ಏನ್ ಮಾಡ್ಬೇಕು? ಹಾ, ಜೀರಿಗೆ ಉಪ್ಪೆಲ್ಲ, ಜೀರಿಗೆನೂ ಜಾಸ್ತಿ ಹಾಕಿದ್ರೆ ಚೆನ್ನಾಗಿರಲ್ಲ ಅನ್ಸುತ್ತಲ್ಲ?
ಬೇಕಿಲ್ಲ, ಸ್ವಲ್ಪ ಸಾಕು.
ಹ್ಮ್ ಓಕೆ, ಏನ್ ಮಾಡ್ಬೇಕು ಇವಾಗ ಫಸ್ಟ್?
ಈಗ ನಾ ಇದು ಎರಡು ಪಾವು ತೊಗೊಂಡಿದ್ದೀನಿ, ಅದಕ್ಕೆ ಒಂದು ಕಾಯಿ ಫುಲ್ ಕಾಯಿ ಅಷ್ಟೇ.
ಹ್ಮ್ ಹ್ಮ್ ಒಂದ್ ಫುಲ್ ಕಾಯಿ, ಮೀಡಿಯಂ ಸೈಜ್ಡ್. ಹ್ಮ್
ಅದಕ್ಕೆ ತಕ್ಕಂಗೆ ಉಪ್ಪು, ಜೀರಿಗೆ.
ಎರಡು ಪಾವ್ ಇದೆಯಾ ಇವಾಗಿದು?
ಹಾಂ, ಅಕ್ಕಿ ಹಿಟ್ಟು.
ಆ ಅಕ್ಕಿ ಹಿಟ್ಟು. ಓಕೆ, ಏನ್ ಮಾಡ್ಬೇಕು ಇವಾಗ ಫಸ್ಟ್?
ಸೊ ಫಸ್ಟ್ ನೀರು ಇಟ್ಕೋಬೇಕು ಅದನ್ನ.
ಹ್ಮ್ ಓಹೋ, ಬಾಣ್ಲೆ ಸಖತ್ತಾಗಿದೆ ಆಂಟಿ ಇದು.
ಹಾಂ, ದಪ್ಪನೆ ಬಾಣ್ಲಿನೇ ಬೇಕು ಇದಕ್ಕೆ.
ಹ್ಮ್
ಇದಕ್ಕೆ ಒಂದಕ್ಕೆ ಒಂದೂವರೆ ನೀರು.
ಇದ್ರಲ್ಲಿ ನೀವು ಇವಾಗ ಅಕ್ಕಿ ಹಿಟ್ಟು ತಗೊಂಡಿದ್ದೀರಾ?
ಒಂದು ಹಾ ಒಂದು ತಗೊಂಡಿದ್ದೀನಲ್ವಾ, ಇದಕ್ಕೆ ಒಂದೂವರೆ ನೀರು.
ಒಂದ್ ತಗೊಂಡಿದ್ದೀರಾ? ಓಕೆ.
ಸೊ ಈಗ ಎರಡು ತಗೊಂಡಿದ್ದೀನಿ, ಮೂರು ಲೋಟ ನೀರು.
ಹ್ಮ್ ಮೂರ್ ಲೋಟ ನೀರು ಹಾಕ್ಲಾ?
ಹ್ಮ್ ಹಾ
ಮೂರ್ ಲೋಟ ನೀರ್ ಹಾಕ್ಬೇಕಾ? ಓ, ನೀರಲ್ಲಿ ಇವಾಗ ಅಕ್ಕಿ ಹಿಟ್ಟನ್ನ ಬೇಯಿಸ್ಕೊಳ್ತೀರಾ ನೀವು?
ಹಾ ಹಾ
ಓ, ಇದು ಮಾತ್ರ ಅಳತೆ ಹುಷಾರಾಗಿರ್ಬೇಕು, ಯಾಕಂದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬಿಟ್ರೆ ಹೋಲ್ ಕನ್ಸಿಸ್ಟೆನ್ಸಿನೇ ಹೆಚ್ಚು ಕಡಿಮೆ ಆಗ್ಬಿಡತ್ತೆ.
ಹೌದು ಹೌದು. ಅಕಸ್ಮಾತ್ ಒಂಚೂರು ಗಟ್ಟಿ ಆದ್ರೂ ಬಿಸಿನೀರು ಹಾಕಿ ಸರಿ ಮಾಡ್ಬೋದು.
ಹ್ಮ್
ಸ್ವಲ್ಪ ನೀರಾಗ್ಬಿಟ್ರೆ ಅದನ್ನ ಸೆಟ್ ಮಾಡೋದು ಕಷ್ಟ, ಆ ಹದ ಬರಲ್ಲ.
ಆ ಸೊ ಅಳತೆನ ನೀಟಾಗಿ ನೋಡ್ಕೊಳ್ಳಿ. ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಒಂದೂವರೆ ಕಪ್ಪು ನೀರು.
ಒಂದೂವರೆ ನೀರು.
ಹ್ಮ್
ಸೊ ನೀರು ಚೆನ್ನಾಗಿ ಕುದಿಯೋಕ್ ಬಿಡಬೇಕು.
ಹ್ಮ್ ನೀವ್ ಯಾವ್ದ್ರಲ್ಲಿ ಮೆಜರ್ ಮಾಡಿ ಅಕ್ಕಿ ಹಿಟ್ಟು ತಗೊಳ್ತೀರೋ ಅದೇ ಮೆಜರ್ಮೆಂಟ್ ಅಲ್ಲಿ ನೀರು ಹಾಕೋಬೇಕು.
ಹೌದು, ನೀರು
ಆವಾಗ ನಿಮ್ಗೆ ಹೆಚ್ಚು ಕಡಿಮೆ ಆಗಲ್ಲ. ಇಲ್ಲ ಅಂದ್ರೆ ಹ್ಮ್ ಇವಾಗ ಉಪ್ಪು ಮತ್ತೆ ಜೀರಿಗೆನೂ ಎಲ್ಲ ಅದಕ್ಕೆ ಹಾಕ್ಬಿಡ್ತೀವ ಆಂಟಿ?
ಏನೂ ಆಗಲ್ಲ, ಚೆನ್ನಾಗೂ ಬರುತ್ತೆ. ಹಾ, ನೀರಿಗೆ ಹಾಕ್ಕೊಳ್ಳೋದು.
ಓ ಹಾ
ನೀರು ಕುದ್ದಾಗ ಅದಕ್ಕೆ ಫಸ್ಟು ಜೀರಿಗೆ ಉಪ್ಪು ಹಾಕ್ಬಿಡೋದು, ಆಮೇಲೆ ಅಕ್ಕಿ ಹಾಕಿ ಮಿಕ್ಸ್ ಮಾಡೋದು.
ಹ್ಮ್ ಹ್ಮ್ ಅಕ್ಕಿ ಹಿಟ್ಟು ಇವಾಗ ಇದು ಅಂಗಡಿದ ಅಥವಾ ನೀವು?
ಅದು ತೊಳೆದ ಅಕ್ಕಿ ಹಿಟ್ಟು ಅಥವಾ ಅಂಗಡಿ ಹಿಟ್ಟು ಯಾವ್ದಾದ್ರು ಯೂಸ್ ಮಾಡ್ಬೋದು.
ಹ್ಮ್ ಅದೇನ್ ತೊಳೆದಿರೋದು ಮತ್ತೆ ಇದ್ರದ್ರ ಡಿಫ್ರೆನ್ಸ್ ಏನೋ ಆಗೋದಿಲ್ಲ.
ಹಾ, ಏನು ಡಿಫ್ರೆನ್ಸ್ ಆಗಲ್ಲ.
ಓಕೆ, ಯಾಕಂದ್ರೆ ಮೊಸರು ಕೋಡ್ಬಳೆ ಅಂತ ಮಾಡ್ತಾರಲ್ಲ, ಅದು ಸಾಮಾನ್ಯವಾಗಿ ಈ ತರ ಉಕ್ಕರಿಸಿ ಮಾಡೋದೇ ತಾನೇ ಮೊಸರು ಕೋಡ್ಬಳೆ?
ಹಾ, ಇರ್ಬೋದು.
ಹಾ, ನಮ್ಮಮ್ಮ ಮಾಡ್ತಾರೆ ಮೊಸರು ಕೋಡ್ಬಳೆ.
ಓಕೆ,
ಆಕ್ಚುಲಿ ಮೊಸರು ಕೋಡ್ಬಳೆ ರೆಸಿಪಿ ಕೂಡ ಇದೆ. ನಮ್ಮಮ್ಮ ಮೊಸರು ಕೋಡ್ಬಳೆ ರೆಸಿಪಿನೇ ಮಾಡಿದ್ದಾರೆ, ಚೆಕ್ ಮಾಡಿ. ಸಾಕಷ್ಟು ಜನ ನೋಡಿದೀರಾ ವಿಡಿಯೋ, ಇನ್ನು ನೋಡಿಲ್ಲ ಅಂದ್ರೆ ಪ್ಲೀಸ್ ಚೆಕ್ ಮಾಡಿ. ಅದು ಅಷ್ಟೇ, ಈ ತರ ನೀರಿಟ್ಟು ಹಿಟ್ಟು ಉಕ್ಕರಿಸಿ ಅದ್ರಲ್ಲಿ ಮಾಡೋದು. ಅದು ಒಂಚೂರು ಹದ ಚೇಂಜ್ ಆಯ್ತು ಅಂದ್ರೆ ಹ್ಮ್ ಅಂದ್ರೆ ಮೊಸರು ಹಾಕ್ತಾರೆ ಒಂದ್ ಸ್ವಲ್ಪ ಇಡ್ಸದ ಮೇಲೆ.
ಹಾ ಹೋಯ್ತು. ಓಕೆ ಓಕೆ. ಸೊ ನೀರು ಕಮ್ಮಿ ಮಾಡಿ ಮೊಸರು ಹಾಕ್ತಾರೆ.
ಹಾ, ಮೊಸರು.
ಈಗ ಒಂದ್ ಸ್ವಲ್ಪ ಮರಳ್ತಾ ಇದೆ ಅಲ್ವಾ?
ಹಾ, ನೀರು ಬಿಸಿ ಆಗ್ತಿದ್ದಾಗ ಜೀರಿಗೆ ಹಾಕ್ಬಿಡೋಣ.
ಹ್ಮ್ ಹ್ಮ್ ಎಷ್ಟೊಂದು ಒಂದ್ ಸ್ಪೂನಾ?
ಹಾ, ಒಂದು ಸ್ಪೂನ್ ಅಷ್ಟು
ಹ್ಮ್ ಉಪ್ಪು ಹಾಕ್ಬಿಡ್ತೀರಾ ಈಗಲೇ?
ಉಪ್ಪು ಹಾಕ್ಬಿಡೋಣ.
ಹಾ, ಕಲ್ಲುಪ್ಪು ತಗೊಂಡಿದ್ದೀರಾ ಅಲ್ವಾ ನೀವು?
ಕಲ್ಲುಪ್ಪು ಟೇಸ್ಟ್ಗೆ ಅವ್ರಿಗೆ ಹೆಂಗೆ ಹೊಂದುತ್ತೆ ಹಂಗೆ ಹಾಕ್ಕೋಬೋದು.
ಹಾ. ಹ್ಮ್
ಅದಿನ್ನೂ ಚೆನ್ನಾಗಿ ಬಿಸಿ ಆದಾಗ ಜೀರಿಗೆದು ಇದು ಬಿಡುತ್ತೆ, ಎಲ್ಲೋ ಇಶ್ ಕಲರು.
ಹ್ಮ್ ಹಾ ಹೌದು. ಹಾ,
ಸೊ ಅದು ಬಂದಾಗ ಹಿಟ್ಟು ಹಾಕಿ ಒಂದೆರಡು ನಿಮಿಷ ಮುಚ್ಚಿಡೋದು.
ಓ ನೈಸ್ ನೈಸ್. ಸೊ ಇದು ಎಲ್ಲಿ ಸ್ಟೈಲ್ ಆಂಟಿ ಇದು ರೆಸಿಪಿ?
ಇದು Krishnagiri Style ಅಂತಲೇ ಹೇಳ್ಬೋದು,
Krishnagiri, Tamil Nadu.
Tamil Nadu.
Oh nice. So Krishnagiri style ತುಪ್ಪದ ರೊಟ್ಟಿ.
so ನಮ್ಮ ಅಮ್ಮ ಮನೆ ಪ್ರಾಪರ್ ಅದು.
ಹ್ಮ್ ಓ, ನೀವು ಹುಟ್ಟಿದ್ದೆಲ್ಲ ಕೃಷ್ಣಗಿರಿಲೇನಾ?
ಅವ್ರು ಕೃಷ್ಣ ಹುಟ್ಟಿದ ಕೃಷ್ಣಗಿರಿ, ಬೆಳೆದಿದ್ದು ಬೆಂಗಳೂರು.
ಹಾ, ಓ ಹೌದಾ? ಅಂದ್ರೆ ಅಷ್ಟೊತ್ತಿಗೆ ಆಲ್ರೆಡಿ ಬೆಂಗಳೂರಿಗೆ ಬಂದ್ಬಿಟ್ಟಿದ್ರ ಹೇಗೆ?
ಓ ಎಸ್ ಓ ಎಸ್ ಬಂದ್ಬಿಟ್ಟಿದ್ದು ಕೃಷ್ಣಗಿರಿ.
ಹ್ಮ್ ಸೊ ಹುಟ್ಟಿದ್ ಮಾತ್ರ, ಹುಟ್ಟೂರು ಮಾತ್ರ ಕೃಷ್ಣಗಿರಿ.
ಅಂದ್ರೆ ಮಕ್ಕಳಲ್ಲಿ ಹೋಗ್ತಿದ್ದು ಇದು ಮಾಡ್ತಿದ್ದು ಇದೆಲ್ಲ ಕೃಷ್ಣಗಿರಿಗೆನೆ Summer holidays.
ಹ್ಮ್ ಸಮ್ಮರ್ ಹಾಲಿಡೇಸ್ ಅಲ್ಲಿ ತರ. ಹಾ, ನೈಸ್.
ಬಿಟ್ಟರೆ ನಮ್ಮಪ್ಪಂದು ಸೇಲಮ್, ಅಲ್ಲಿ ಮಿಟ್ಟೂರ್ ಅಂತ,
ಹ್ಮ್ ಮಿಟ್ಟೂರ್, ಓಕೆ.
ಅಲ್ಲಿ ಹೋಗ್ತಿದ್ವಿ ಅಂದ್ರೆ ಮಜ್ಜಾ ಮಾಡಿದ್ದೆ.
ಹೌದಾ? ಅಂದ್ರೆ ಹೊಳೆ ಗಿಳೆ ಎಲ್ಲ ಇರೋದಲ್ವಾ ಅಲ್ಲಿ?
ಹೊಳೆ ಮತ್ತೆ ಆಲೆ ಮನೆ ಬೆಲ್ಲ, ಜೋನಿ ಬೆಲ್ಲ ಅವೆಲ್ಲ ಈಗ ಸಿಗೋದು ಇಲ್ಲ ಅನ್ಸುತ್ತೆ.
ಆ ನೈಸ್. ಹೌದು, ಆಕ್ಚುಲಿ ಈ ಸಲ ನಾವು ರೀಸೆಂಟ್ ಆಗಿ ಮಂಡ್ಯಾಗ ಹೋಗಿದ್ವಿ.
ಹ್ಮ್
ಮಂಡ್ಯ ಮನೆ ಮಂಡ್ಯಾಗ ಹೋದಾಗ ಒಂದು ಆಲೆ ಮನೆ ಶೂಟ್ ಮಾಡೋಣ ಅಂತ ನೋಡಿದ್ವಿ. ಇದೇನು ಯಾವ್ದು ಇದೇ ಆಗ್ಲಿಲ್ಲ, ಸಿಗ್ಲಿಲ್ಲ.
ಓಪನ್ ಇರ್ಲಿಲ್ವಾ?
ಹ್ಮ್ ಹ್ಮ್ ಓಪನೇ ಇರ್ಲಿಲ್ಲ.
ಅದು ಸೀಸನ್ ಇರುತ್ತೆ. ಇದಕ್ಕೆ ಸಂಕ್ರಾಂತಿ ಮೊದಲು ಹೋದಾಗ ಚೆನ್ನಾಗಿ ನಡೀತಿರುತ್ತೆ.
ಹ್ಮ್ ಆ ಹೌದು ಹೌದು ಹೌದು.
ಬೆಲ್ಲ ಬೇಕಲ್ವಾ ಆಗ ಹಬ್ಬದ್ದಿದು, ಹಾಗಿರುತ್ತೆ.
ನನಗೆ ನೆಕ್ಸ್ಟ್ ವೀಕ್ ಬನ್ನಿ ಅಂದ್ರು. ಅಯ್ಯೋ ನಾವು ಇವಾಗಿದ್ದೀವಿ ಮಂಡ್ಯ ಅಲ್ಲಿ ಅಂತ ಹೇಳಿದೆ.
ಹಾ, ಅಯ್ಯೋ
ಸೊ ಹಾಗಾಗಿ ಶೂಟ್ ಮಾಡಕ್ ಆಗ್ಲಿಲ್ಲ. ನಂಗೆ ಅದನ್ನು ತೋರ್ಸ್ಬೇಕು ಅಂತ ತುಂಬಾ ಆಸೆ ಇತ್ತು. ಅಂಡ್ ಆಲಾಪ್ ಜೊತೆಲಿದ್ದ, ಆಲಾಪ್ಗೂ ಆಲದ ಮನೆ ಆಲೆಯ ಮನೆ ಎಲ್ಲ ತೋರಿಸ್ಬೇಕು ಅನ್ಕೊಂಡಿದ್ದೆ ನಾನು.
ಹೌದು, ಹೆಂಗಿರುತ್ತೆ ಈಗಿನ ಮಕ್ಕಳು ಅದು ಗೊತ್ತಾಗುತ್ತೆ.
ಹೌದು, ಆಲೆ ಮನೆ ತೋರ್ಸ್ಬೇಕು ಅನ್ಕೊಂಡಿದ್ದೆ, ಆಗ್ಲಿಲ್ಲ. ನೋಡೋಣ, ಸಾಧ್ಯ ಆದ್ರೆ ಯಾವತ್ತಾದ್ರೂ ಒಂದ್ಸಲ ಆಲೆ ಮನೆ ಶೂಟ್ ಮಾಡ್ತೀನಿ.
ಹೌದು,
ಸೊ ನೀವು ಆಲೆ ಮನೆಗೆಲ್ಲ ಚೈಲ್ಡ್ಹುಡ್ ಮೆಮೊರೀಸ್ ಫುಲ್ ಅದು?
ಅಯ್ಯೋ ಸಕ್ಕತ್ ಎಂಜಾಯ್ ಮಾಡಿದೀವಿ. ಈಗ ಇದಕ್ಕೇನೆ ಒಂದು ಸ್ಪೂನ್ ಅಷ್ಟು ತುಪ್ಪ ಹಾಕ್ಬಿಡ್ತೀನಿ.
ಹ್ಮ್ ಸಾಕಾ ಒಂದ್ ಸ್ಪೂನ್?
ಹಾ ಸಾಕು.
ಓ ನೈಸ್.
ಆ ಎಣ್ಣೆ ಅಯ್ಯೋ ಮೀನ್ ಹಿಟ್ಟು ಕೈಗಂಟಬಾರ್ದು ಅಂತ
ಹಾ ಹಾ ಓಕೆ. ಮನೇಲಿ ಮಾಡಿದ ತುಪ್ಪ ನಾಟಿದು?
ಮನೆ ತುಪ್ಪ.
ಹ್ಮ್ ನೋಡಿದೆ ಅನ್ಕೊಂಡೆ. ಒಂದ್ ಸ್ಪೂನ್ ಫುಲ್ ಹಾಕಿದ್ರಿ ಅಲ್ಲ?
ಹಾ
ಹಾ. ಸೊ ಹೊರಗಿಂದ ತರೋ ತುಪ್ಪಕ್ಕೆ ಎರಡು ಸ್ಪೂನ್ ಸಮ ಒಂದ್ ಸ್ಪೂನ್ ಆಕ್ಚುಲಿ.
ಹೌದು ಹೌದು.
ಹ್ಮ್
ಈಗ ಮರಳೋಕ್ ಶುರು ಆಗಿದೆ.
ಹೌದು.
ಜೀರಿಗೆ ಒಂಚೂರು ಬಣ್ಣ ಬಿಟ್ಕೊಂಡ್ರೆ ಹಿಟ್ಟು ಹಾಕ್ಬಿಡೋಣ.
ಹ್ಮ್ ತುಪ್ಪಕ್ಕೇನು ಅರ್ಶಿನ ಹಾಕಿದ್ದೀರಾ ನೀವು?
ಏನೂ ಇಲ್ಲ ನೋಡಿ,
ಇಲ್ಲ, ಮತ್ತೆ ಚೆನ್ನಾಗಿದೆಲ್ಲ ಕಲರು. ಹಾ ನೈಸ್. ಹ್ಮ್ ನೈಸ್, ಘಮ ಘಮ ಅಂತದೆ. ವೀಳ್ಯದೆಲೆ ಹಾಕ್ತೀರಾ?
ಬೀಳೋದಿಲ್ಲ.
ಹಾ, ಚೆನ್ನಾಗಿದೆ, ಘಮ ಘಮ ಅಂತದೆ ಫುಲ್.
ಅದು ತುಪ್ಪದಲ್ಲಿ ವಾಯು ಆಗುತ್ತೆ ಅಂತಾರಲ್ವಾ, ಅದು ಹೊಡೆಯುತ್ತೆ
ಹ್ಮ್ ಆ ವೀಳ್ಯದೆಲೆ ಚೆನ್ನಾಗಿರುತ್ತಲ್ಲ, ತುಪ್ಪ ಹಾಕಿರ್ತೀವಲ್ಲ ವೀಳ್ಯದೆಲೆ.
ಗರಿ ಗರಿ.
ಇವಾಗ ಹಾಕೊಳ್ತೀರಾ? ನಿಮ್ಗೆ ತೊಳ್ಸಕ್ಕೆ ಏನಾದ್ರು ಬೇಕಾ? ಅದು ಹೇಗೆ ಮುದ್ದೆ ತರ ತೊಳ್ಸೋದಾ ಏನು?
ಇಲ್ಲ ಇಲ್ಲ, ಇದ್ರಲ್ಲೇನೆ ಮಚ್ಚು ಕೈಲೇನೆ ಅದ್ರಲ್ಲೇ ಕದರಿದ್ರೆ ಸಾಕು.
ಓ ಓ
ಬಟ್ ಹಾಕ್ಬಿಟ್ಟು ಹಂಗೇನೆ ಒಂದೆರಡು ನಿಮಿಷ ಬಿಡಬೇಕು, ಅದು ಆವಿ ಸುತ್ತಬೇಕು,
ಹ್ಮ್ ಓ ಕದಲ್ಸ್ಬಾರ್ದು. ಹಾ, ನಾವು ತಕ್ಷಣ ಕದಲ್ಸ್ಬಾರ್ದು, ಕದಲ್ಸ್ರೆ ಗಂಟಾಗ್ಬಿಡತ್ತೆ.
ಕದಲಿಸ್ಬಾರ್ದು. ಹೌದು ಹೌದು.
ಹಾ
ಉರಿ ಕಡಿಮೆ ಮಾಡಿಕೊಂಡು
ಹ್ಮ್ ಅದು ಆವಿ ಸುತ್ತಬೇಕು ಅಂದ್ರೆ?
ಈಗ ತೋರಿಸ್ತೀನಿ.
ಹಾ, ಒಟ್ಟಿಗೆನೆ ಹಾಕೊಂಬಿಟ್ರ ಆಂಟಿ ಅಷ್ಟು?
ಹಾ ಹಾ,
ಹಾ
ಇಷ್ಟ ಆಗಿದೆ ಅಲ್ವಾ?
ಹ್ಮ್
ಒಂದೆರಡು ನಿಮಿಷ ಮುಚ್ಚಿಟ್ಬಿಡೋಣ.
ಓ, ಮುಚ್ಚಿಡ್ಬೇಕಾ ಇದು?
ಹಾ, ಅದು ಆವಿ ಸುತ್ತುತ್ತಲ್ವಾ?
ಹಾ, ಅಂದ್ರೆ ಸ್ಟೀಮ್ ಫುಲ್ ತಗೋಬೇಕು.
ಹೌದು ಹೌದು,
Okay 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 so ಆವಿ ಅದ್ರೊಳಗೆ ಫುಲ್ ಇದಾಗಬೇಕು, ಮತ್ತೆ ಬೆಂದ್ ಬೆಂದಾಗ ಆಗತ್ತಲ್ವಾ ಅದು?
ಕರೆಕ್ಟ್. ಹಾ, ಸಣ್ಣುರಿಲೇ ಇರ್ಲಿ, ತೀರಾ ಇದೇನು ಬೇಡ, ಫುಲ್ ಫ್ಲೇಮ್ ಬೇಡ, ಉಕ್ಕು ಬಂದ್ಬಿಡುತ್ತೆ ಸುತ್ತೂರ
ಹ್ಮ್ ಹ್ಮ್ ಓ ಸರಿ ಸರಿ. ಹಾ, ಸೊ ಇದು Krishnagiri Style ತುಪ್ಪದ ರೊಟ್ಟಿ.
ರೊಟ್ಟಿ.
ನಿಮ್ಮ ಅಮ್ಮ ಮಾಡ್ತಾ ಇದ್ದಿದ್ದ ಇದು?
ಹೌದು, ನಮ್ಗಳಿಗೆಲ್ಲ ಫೇವ್ರೇಟ್.
ಹೌದಾ? ಅದೇ ಇದೊಂಥರ ಬೈ ಡಿಫಾಲ್ಟ್ ಈ ಇದೆಲ್ಲ ಒಂಥರ ನಮ್ಗೆ ಆ ಮೆಮೊರೀಸ್ಗೆ ಕರ್ಕೊಂಡು ಹೋಗ್ಬಿಡತ್ತಲ್ಲ ವಾಪಸ್ಸು.
ಹೌದು ಹೌದು.
ನಿಮ್ಮ ಅಮ್ಮನ ಹೆಸರೇನು?
ಇಲ್ಲಿ ಅಮ್ ಸರೋಜಮ್ಮ ಅಂತ.
ಸರೋಜಮ್ಮ. ನಮ್ಮ ಅಜ್ಜಿ ಹೆಸರು ಸರೋಜಮ್ಮ, ನಮ್ಮ ಅಮ್ಮನಮ್ಮ.
ಹೌದಾ?
ಹಾ ಹ್ಞೂ, ಬರ್ತಾ ಇದೆ ನೋಡಿ ಸೈಡಲ್ಲಿ, ಕರೆಕ್ಟ್. ಅದು ಇಷ್ಟು ದೊಡ್ಡ ಬಾಣ್ಲೆ ಇಟ್ಟಿದೆ ನೋಡಿ.
ಹ್ಮ್,
ಹಾ,
ಅಲ್ಲಿ ಯಾವ್ದಾದ್ರು ಹೋಟ್ಲುಗಳಲ್ಲಿ ಸಿಗತ್ತಾ ಇದು ರೊಟ್ಟಿ ಕೃಷ್ಣಗಿರಿಲಿ?
ಇದಕ್ಕೆ ನಾನು ಹಾ ಹಾ ಈಗೆಲ್ಲ ಇಲ್ಲಪ್ಪ, ಮೊದಲು ಸಿಗೋದು, ಸಿಕ್ತಿತ್ತು.
ಮೊದಲು ಸಿಕ್ತಿತ್ತ ಹೋಟ್ಲಲ್ಲಿದ್ದ? ಓ,
ಈಗ ಎಷ್ಟು ವೆರೈಟೀಸ್ ಯಾವ ಹೋಟ್ಲ್ಗಳಲ್ಲೂ ಇಲ್ಲ.
ಅದೇ ಹಳೇದೆಲ್ಲ ಹಾಗಾಗಿ ಮಾಸ್ ಹೋಗ್ಬಿಟ್ಟಿದೆ ಅನ್ಸುತ್ತೆ.
ಮಾಸ್ ಹೋಗುತ್ತೆ.
It's is not good. ಅದಕ್ಕೆ ನೋಡಿ ತೋರಿಸ್ತಾ ಇರೋದು ನಿಮ್ಗೆ. ನೀವು ಮನೆಯಲ್ಲಿ ಮಾಡ್ಕೊಂಡು ತಿನ್ಬೋದು ಅವಾಗ ಇದನ್ನ.
ಹೌದು. ಈಗ ಇದಕ್ಕೆ ಕಾಯಿ ತುರಿ ಹಾಕ್ತಿದ್ದೀನಿ.
ನಾನು ಟ್ರೈ ಮಾಡ್ತೀನಿ ಇದು. ಹ್ಮ್ ಏನಂದ್ರೆ ಅಳತೆ ವೆರಿ ಇಂಪಾರ್ಟೆಂಟ್ ಇದ್ರಲ್ಲಿ, ನೀರು ಮತ್ತೆ ಅಕ್ಕಿ ಹಿಟ್ಟದು.
ಹಾ ಹೌದು, ಕಾಯಿ ತುರಿ ಎಲ್ಲ ನೀವು ಎಷ್ಟಾದ್ರೂ ಹಾಕೋಬಹುದು, ಅದೇನು ರುಚಿಗೆ.
ಹಾ, ಬಟ್ ಸಾಫ್ಟ್ ಆಗ್ಬಿಡೋದು ಆ ಥರ ಏನಾಗಲ್ವಾ?
ಹೌದು, ಏನೂ ತೊಂದರೆ ಇಲ್ಲ ಅದು.
ಹಾ, ನೈಸ್. ಹಾಗಿದ್ರೆ ಓಕೆ. ಕಾಯಿ ತುರ್ಕೊಡ್ಬೇಕಷ್ಟೆ.
ಹಾ,
ನಿಮ್ಗೆ ಪಶ್ಚಿಮ ತುರ್ಕೊಟ್ಟಂಗೆ ನಮಗೆ ಪ್ರಶಾಂತ್ ಅವ್ರು ತುರ್ಕೊಟ್ರೆ ನಾವು ಮಾಡ್ತೀವಿ. ಸುಮ್ಮನೆ ಥಮ್ಸ್ ಅಪ್ ಕೊಡೋದು, ಕಾಯಿ ತುರಿಯೋದಿಲ್ಲ ಎಂತದಿಲ್ಲ ಇವರು. ಕಾಯಿ ಹೊಡಿಯೋದು ಹೊಡ್ಕೊಡ್ರಿ ಅಂದ್ರೇನೆ ಹೊಡಿಯಲ್ಲ ಗೊತ್ತಾ? ಹೇಳಿ ಹೇಮಾಂಟಿ ಒಂಚೂರು ನೀವು ಅವ್ರಿಗೆ.
ಯಾವುದು ಅವ್ರ ವಯಸ್ಸಲ್ಲ ಈಗ,
ವಯಸ್ಸಲ್ಲಿ ಪರವಾಗಿ
ಗಿಡವಾಗಿ ಬಗ್ಗದ್ದು.
ಮರವಾಗಿ.
ಬಗ್ಗೀತೆ. ಪಶ್ಚಿಮವನು ಹಿಂಗೆ ಮಾಡೋರಾ ಮೊದ್ಲೆಲ್ಲ?
ಓಕೆ, ಈಗ ನೋಡಿ, ಈಗ ಇದು ಕುದಿ ಬರ್ತಿದೆಯಲ್ಲ ಸುತ್ತೂರ, ಇಷ್ಟು ಬಂದಾಗ ಮಿಕ್ಸ್ ಮಾಡೋಣ.
ಹ್ಮ್ ಹಾ ಹಾ ಓಕೆ. ಗಂಟಿಲ್ದೇ ಇರೋ ಹಾಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಹೌದು,
ಹ್ಮ್
ನೀರು ಹೀರ್ದಂಗು
ಹಾ
ನೀರು ಹಿಂಗ್ದಂಗು ಅದು ಕರೆಕ್ಟಾಗಿ ಬಂದ್ಬಿಡುತ್ತೆ.
ಹ್ಮ್ ಹಾ ಹಾ ಹಾ
ಆಫ್ ಮಾಡ್ತೀನಿ.
ಹ್ಮ್
ಅದೇ ಹೇಳಿದ್ದು, ಪ್ರೀ ಪ್ರಿಪ್ರೇಷನ್ ಒಂಚೂರು ನಿಧಾನ, ಆಮೇಲೆ
ಹೌದು ಹೌದು. ಅಂದ್ರೆ ಅದು ಕ್ವಾಂಟಿಟಿ ಮೇಲೂ ಮ್ಯಾಟರ್ ಆಗತ್ತೆ ಅನ್ಸುತ್ತಲ್ವ? ಕಡಿಮೆ ಕ್ವಾಂಟಿಟಿ ಮಾಡ್ಕೊಂಡ್ರೆ ಬೇಗ ಆಗ್ಬಿಡತ್ತೆ ನಿಮ್ಗೆ.
ಹೌದು ಹೌದು,
ಜಾಸ್ತಿ ಜನಕ್ಕೆ ಮಾಡ್ಬೇಕು ಅಂದ್ರೆ ಇನ್ನೂ ಕಷ್ಟ ಆಗತ್ತಲ್ವಾ?
ಅದಕ್ಕೆ ತಕ್ಕಂಗೆ ಪಾತ್ರೆ.
ಹೌದು, ಪಾತ್ರೆ ಬಲ ಎರಡು ಬೇಕು.
ಬಟ್ ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನುತ್ತೆ.
ಇದನ್ನ ಸಾಫ್ಟ್ ಸಾಫ್ಟ್ ಆಗಿರತ್ತೆ.
ಹ್ಮ್ ಕೆಳಗಡೆ ಗರಿ ಬರುತ್ತೆ, ಮೇಲೆ ಸಾಫ್ಟ್ ಆಗಿರುತ್ತೆ.
ಓ, ನೀವು ತಿಂದಿದ್ದೀರ ರೀ ಯಾವತ್ತಾರು ಹೇಮಾ ಆಂಟಿ ಮಾಡಿರೋ ಈ ರೊಟ್ಟಿನ? ಇಲ್ವಾ? ಸೂಪರ್.
ಮರ್ತೋಗಿದ್ದಿ,
ಅವ್ರು ಹೇಳ್ತಿರ್ತಾರೆ ನೀವು ಖಡಕ್ ಚಪಾತಿ ಮಾಡ್ತೀರಲ್ಲ, ಅದು ತುಂಬಾ ಇಷ್ಟ ಹೇಮಾ ಆಂಟಿ, ಅದು ಚೆನ್ನಾಗ್ ಮಾಡ್ತಾರೆ.
ಮಾಡೋಣ ಒಂದಿನ
ಅದೇನೋ ಏನ್ ರೊಟ್ಟಿ ಅಂತ ಇದೀನಿ ನೀವು, ಚಪಾತಿನೇನು?
ಅದೇ ಗರಂ ಚ
ಗರಂ ಚಪಾತಿ.
ಗರಂ ಚಪಾತಿ. ಹಾ, ಸೊ ಅದೇನೋ ಉಲ್ಲಾಸ್ಗೆ ಫೇವ್ರೇಟ್ ಅಂತಲ್ಲ, ಅದು ಡಬ್ಬಿಗೆ ಅದೇ ಹೋಗ್ತಾ ಇದ್ದಿದಂತಲ್ಲ.
ಹೌದು,
ಹ್ಮ್, ಗರಂ ಚಪಾತಿ ಅದನ್ನ ಹೇಳ್ತಾ ಇರ್ತಾರೆ.
ಒಂಚೂರು ಹದ ತೋರಿಸ್ಬಿಡ್ತೀನಿ.
ಹಾ,
ಹೀಗೆ ಸಾಫ್ಟಾಗಿ ಬರುತ್ತೆ.
ಓ ಹ್ಮ್ ಓ ನೈಸ್. ಕೈ ನೀರ್ ಮಾಡ್ಕೊಂಡು ಇದ್ ಮಾಡ್ಕೊಂಡು ಹೋಗೋದಾ?
ಆರದ್ಮೇಲೆ ಆರದ್ಮೇಲೆ ಉಂಡೆ ಮಾಡಿಕೊಂಡು ಹಿಟ್ಟು ಆರಬೇಕು,
ಹಾ, ಆರ್ಬೇಕು ಹೌದು, ಇಲ್ಲಾಂದ್ರೆ ಕೈಯೆಲ್ಲ ಇದಾಗೋಗುತ್ತಲ್ಲ. ಹಾ ಹ್ಮ್
ಮುಟ್ಟೋಕ್ಕಾಗಲ್ಲ ಅದಕ್ಕೋಸ್ಕರ. ಬಟ್ ನೀ ಎಷ್ಟು ಇದನ್ನು ಮಿಕ್ಸ್ ಮಾಡ್ತೀ ಅದು ಸಾಫ್ಟ್ ಬರುತ್ತೆ.
ಓ
ನೋಡೋಕೆ ಕಷ್ಟ ಅನ್ಸ್ಬೋದು, ಬಟ್ ಮಾಡೋಕೆ ಹಂಗೆ ಅನ್ಸಲ್ಲ. ನೋಡು ಬೇಕಿದ್ರೆ.
ಹೌದು, ಅದೇ ನನಗೂ ನಾನು ಇಲ್ಲ ಇಕ್ಲೆ ಇಟ್ಕೊಳ್ತೀನಿ ನಾನು, ಬಟ್ಟೆ ನಂಗೆ ಕಡಿಮೆ.
ತಗೋ ತಗೋ ಬಟ್ಟೆ ಬಟ್ಟೆ ತಗೋ. ಹೌದಾ?
ಹಾ,
ಅದನ್ನ ಇದು ಮಾಡಬೇಕು. ಹಾಂ, ಅದು
ನಾನು ಇಡೀಗ ಕ್ಯಾಮ್ರಾ ಕ್ಯಾಮ್ರಾ ಹಿಂದೆಯಿಂದ ಇನ್ಸ್ಟ್ರಕ್ಷನ್ಸ್ ಕೊಡೋದು ಎಷ್ಟು ಇಷ್ಟ ನೋಡು.
ಕಚ್ಚ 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 ಮಾಡ್ಬೇಕಾರೆ. ಹಾಂ, ಓಕೆ, ಪರವಾಗಿಲ್ಲ.
ಏನು ಮಾರ್ಕ್ಸ್ ಹಾಕ್ತಾ ಇದಾರೆ ಅಲ್ಲಿ. ನೈಸ್. ಹೌದು, ಸಾಫ್ಟ್ ಆಗಿರೋದು ಗೊತ್ತಾಗತ್ತೆ ಆಕ್ಚುಲಿ. ಹಿಂಗೆ ಅಂತ ಇದ್ರೆ ಪುಸ್ ಪುಸ್ ಅಂತಿದೆ ಅಂತ ಗೊತ್ತಾಗೋಗುತ್ತೆ.
ಹೌದು,
ಸಾಫ್ಟ್ ಆಗಿದೆ.
ಸಾಕು ಬಿಡಪ್ಪ, ಒಂದೆರಡು ನಿಮಿಷ ಮುಚ್ಚಿಟ್ಬಿಟ್ರೆ ಅದು ಸೆಟ್ ಆಗತ್ತೆ.
ಹಾ ಹ್ಮ್
ಆರಾದ್ಮೇಲೆ ಉಂಡೆ ಕಟ್ಕೊಳ್ಳೋಣ.
ನನಗೆ ಇಕ್ಕಳ ಅಭ್ಯಾಸ, ಬಟ್ಟೆ ಕಡಿಮೆ.
ಹೌದಾ?
ನಮ್ಮಮ್ಮ ಬಟ್ಟೆ.
ಕ್ಲೋಸ್ ಮಾಡಿಡ್ತೀನಿ, ಸ್ವಲ್ಪ ಹೊತ್ತು ಸೆಟ್ ಆಗಲಿ ಅದು.
ಹ್ಮ್
ಈಗ ನಾದಿಸ್ಬಿಟ್ಟು ಉಂಡೆ ಮಾಡ್ಕೊಳ್ಳೋಣ.
ಹ್ಮ್
ಓಕೆ,
ಚೆನ್ನಾಗಿ ತಣ್ಣಗಾಗಿದೆ ಈಗ.
ಹೌದು,
ಹ್ಮ್ ಎದುರುಗಡೆ ಮನೆ ಕನ್ಸ್ಟ್ರಕ್ಷನ್ ವರ್ಕ್ ನಡೀತಿದೆ ಅಲ್ವಾ ಆಂಟಿ?
ಎದುರುಗಡೆ ಹೌದು.
ಹ್ಮ್
ಅದೇ ಆ್ಯಕ್ಟಿವ್ ಆಗಿರುತ್ತೆ ರೋಡ್ ಒಂದು ಸ್ವಲ್ಪ,
ಹೌದು.
ಅವ್ರುಗಳು ಓಡಾಡೋದು
ಹಾ ನೋಡಿ, ಒಬ್ರೊಬ್ರದ್ದು ಥಾಟ್ ಪ್ರಾಸೆಸ್ ಹೇಗಿರುತ್ತೆ ಅಂತಂದ್ರೆ, ನೀವು ಅಯ್ಯೋ ಧೂಳು ಬರುತ್ತೆ ಇದು ಬರುತ್ತೆ ಅನ್ಲಿಲ್ಲ ನೀವು.
ಅಲ್ವಾ? ನಾವು ಹಾಗೆ ಕಟ್ಟಿದ್ರೆ ತಾನೇ ಮನೆ ಆಗೋದು ಅಲ್ವಾ?
ಕರೆಕ್ಟ್, ವೆರಿ ನೈಸ್. ತಿಳ್ಕೋಬೇಕು ಎಲ್ರು.
ಪಕ್ಕದವ್ರದ್ದು ತೊಂದರೆ ಆಯಿತು ಅಂದರೆ ನಾವು ಕಟ್ಟೋವಾಗ ಅವ್ರಿಗೆ ತೊಂದರೆ ಆಗಿರಲ್ವ?
ಹಾ ಕರೆಕ್ಟ್ ಕರೆಕ್ಟ್. ಆಮೇಲೆ ಮನೆ ಕಟ್ಟಬೇಕು ಅಂದ್ರೆ ಎಲ್ಲರೂ ಕಷ್ಟಪಟ್ಟೆ ಕಟ್ಟೋದು.
ಹೌದು,
ಹಾ
ಲೇಬರರ್ಸ್ ಓಡಾಡಿದ್ರೆ ನಾವೇ ಬಂದು ಕೂರೋಕ್ಕಂಕೂ ಆಗಲ್ಲ.
ಕರೆಕ್ಟ್.
ನೋಡಿ, ಈಗ ನೀರು ಹಾಕ್ಕೊಳ್ಳದೆ ಇದ್ರೂ ಕೈಗಂಟಲ್ಲ.
ಓ ನೈಸ್. ಹಾಂ ಹಾಂ ಹೌದು, ನೀರಿಗೆ ಹಾಕೊಳ್ದೇನೆ.
ಅದು ಒಂದು ಸ್ಪೂನು ತುಪ್ಪ ಹಾಕಿದ್ರಿಂದ ಈ ಹದ ಬರುತ್ತೆ.
ಹಾಂ ಹ್ಞೂ ಓ ಹಾಗೆ. ಸೊ ತುಪ್ಪದ ಟ್ರಿಕ್ ಇದು.
ಹಾಂ ಹೌದು.
ಹ್ಮ್ ನೈಸ್. ನಾನು ಅದೇ ನೋಡಿದೆ ಅಂಟ್ಕೊಳತ್ತೇನೋ ಇವಾಗ ಅಂತ. ಸೊ ಇದನ್ನ ಬಾಣ್ಲೆಲಿ ತಟ್ಟೋದು ಕಷ್ಟ ಆಗ್ಬೋದೇನೋ ಅಲ್ವಾ?
ಆ ಬಾಣಲೆ ಇಲ್ಲ, ಇದು ಒಂದು ಮೊದಲೆಲ್ಲ ಬಾಳೆ ಎಲೆ ಮೇಲೆ ತಟ್ಟೋರು, ಈಗ ಮಾಮೂಲಿ ಪೇಪರ್ ಬಂದಿದೆಯಲ್ಲ ಪ್ಲಾಸ್ಟಿಕ್ ಶೀಟ್,
ಹ್ಮ್ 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 ಅಷ್ಟೇ. ಹಾಂ
ಅದರ ಮೇಲೆ ಮಾಡೋದು
ಹಾಂ ನೈಸ್, ಸಾಫ್ಟಾಗಿ ಹಿಂಗನ್ನಿ ಆಂಟಿ. ಆಂಟಿ ಯಾವ ಹದಕ್ಕೆ ಬಂದಿದೆ ಅಂತ ತೋರ್ಸಕ್ಕೆ. ಹಾಂ ಅದೇ.
ಅಷ್ಟೆ. ಹಂಗೆ ಮಾಡಿದ್ರು ಅಂಟಲ್ಲ ನೋಡು ಕೈಗೆ.
ಹ್ಞೂ ನೈಸ್. ಹಾಂ ಕರೆಕ್ಟ್, ಒಂಚೂರು ಬರಲಿಲ್ಲ. ನೈಸ್.
ಇದು ಹದ ಬಂದಿದೆ ಅಂದರೆ ಚೆನ್ನಾಗಿ ಬರುತ್ತೆ ರೊಟ್ಟಿ.
ಹ್ಞೂ
ಚೂರು ನೀರಾದ್ರೂ ಮೇಲ್ಮೇಲೆ ಒಂಥರ ಅಂಟಾಗ್ಬಿಡುತ್ತೆ.
ಹೌದಾ? ಹಾಂ
ಆ ನೀರು ಹೀರ್ಕೊಳ್ಳಲ್ವಲ್ಲ, ನಾವು ಎರಡು ಕಡೆ ತಿರುಗಿಸ್ತಟ್ಟಲ್ಲ ಇದು ರೊಟ್ಟಿ, ಒಂದೇ ಸೈಡು ಒಂದೇ ಸೈಡು.
ಹ್ಞೂ ಓ ಒಂದೇ ಕಡೆ ಬೇಯಿಸೋದು. ಓಕೆ ಓಕೆ ಓಕೆ.
ಹಾಗೆ ಮಾಡೋಕ್ಕೆ ಯಾವುದು ಬೇಯಿಸಿದ ಮಾಮೂಲಿ ಈಗ ನೋಡಿದ್ರಲ್ಲ ಪ್ರೋಸೆಸ್ಸು ಅಷ್ಟೇ.
ಮುಚ್ಚಿಟ್ಬಿಟ್ಟು ಬೇಯಿಸ್ಬೇಕಾ ಹೇಗೆ ಇದನ್ನ? ಹ್ಞೂ ಅಲ್ಲ ಅಲ್ಲ, ನಾವು ತ ರೊಟ್ಟಿ ತಟ್ಟದ ಮೇಲೆ ಮುಚ್ಚಿಟ್ಬಿಟ್ಟು ಬೇಯಿಸ್ತೀವಾ?
ಹಾಂ ಹೌದು ಹೌದು.
ಹಾಂ ಮುಚ್ಚಿಟ್ಬಿಟ್ಟು ಬೇಯಿಸ್ತೀವಿ. ಹಾಂ ಕೆಲವ್ರು ಹಾಗೆ,
ಇದಕ್ಕೆ ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಹಾಕಿದ್ರೆ ಚೆನ್ನಾಗಿರಲ್ವಾ ಆಂಟಿ?
ಇದು ಇಲ್ಲಪ್ಪ, ಇದು ಮಾಮೂಲಿಯಾಗಿ ಹೀಗೆ ಮಾಡೋ ಅಭ್ಯಾಸ.
ಹ್ಮ್.
ಬೇಕಂದರೆ ಟ್ರೈ ಮಾಡ್ಬೋದು ಅದು.
ಬಟ್ ಇದಕ್ಕೆ ಎಕ್ಸ್ಟ್ರಾ ಅದೆಲ್ಲ ಹಾಕೊಂಡ್ರೆ ಮತ್ತೆ ಕೂತ್ಕೊಳ್ಳೋದು ಇದಾಗ್ಬೋದು ಅನ್ಸುತ್ತಲ್ಲ.
ಬಟ್ ಇದ್ರ ರುಚಿ ಅಲ್ಲ ಅಲ್ಲ ರುಚಿನೇ ಇದು ಬೇರೆ ಆಗೋಗುತ್ತಾಗ.
ಹೌದು, ಕಾಯಿ ತುರಿ ಮತ್ತೆ ಅಕ್ಕಿ ಹಿಟ್ಟೆ ಮೇಯ್ನು.
ಬೇಕಾದ್ರೆ ಹಸಿಮೆಣಸಿನ್ಕಾಯಿ ಪೇಸ್ಟ್ನ ನಾವು ಹಾಕೋಬಹುದು ಅನ್ಸುತ್ತೆ ನೀರಿಗೆ, ಕಲರ್ ಚೇಂಜ್ ಆಗತ್ತೆ.
ಕಲರ್ ಚೇಂಜ್ ಆಗತ್ತೆ. ನಿಂಗೆ
ಬಟ್ ಖಾರ ಬೇಕು ಅನ್ನೋರು
ಹಾಕ್ಕೋಬೋದು, ಬಟ್ ಹದನೂ ಟೇಸ್ಟು ಎರಡೂ ಬದಲಾಗ್ಬಿಡುತ್ತೆ.
ಹ್ಮ್
ನಮ್ಮ ಮಾಮೂಲಿ ರೊಟ್ಟಿ ಆಗೋಗುತ್ತೆ.
ಕರೆಕ್ಟ್.
ಹೇಳೋ ಈ ರೊಟ್ಟಿ ಬರಲ್ಲ ಅದು.
ಹ್ಮ್ ತುಪ್ಪದ ರೊಟ್ಟಿ ಹಿಂಗೆ ಇರಬೇಕು.
ಹೌದು,
ಕರೆಕ್ಟ್. ತಟ್ಟನ್ ಇವಾಗ ಹಾಗಿದ್ರೆ
ತಟ್ಟಕ್ಕೆ ಶುರು ಮಾಡೋಣ.
ಹಾ ಸಖತ್ತಾಗಿದೆ. ಎಷ್ಟು ದೊಡ್ಡದಾಗಿದೆ.
ಇದಕ್ಕೊಂದು ಐವತ್ತು ವರ್ಷ ಆಗಿದೆ.
ಹೌದಾ? ಅಷ್ಟು ದೊಡ್ಡ ಹೆಂಚೆ ಬರಲ್ಲ ಅಂದ ಈಗ. ಚೆನ್ನಾಗಿದೆ. ಆದ್ರೂ ಫುಲ್ಲು ಒಂದು ರೊಟ್ಟಿ ತಟ್ಬಿಟ್ರೆ ಹೊಟ್ಟೆ ತುಂಬೋಗುತ್ತೆ.
ಹೌದು. ಸೊ ಈಗ ರೊಟ್ಟಿ ತಟ್ಕೊಳ್ಳೋಕೆ ಒಂಚೂರು ಕೈ ಒದ್ದೆ ಮಾಡ್ಕೋತೀನಿ.
ಹಾ ಓ, ಎಣ್ಣೆ ಗಿಣ್ಣೆ ಏನು ಬೇಡವಾ?
ಇದನ್ನು ಏನು ಬೇಡ,
ನೈಸ್. ಓ, ಈ ಹಿಟ್ಟಲ್ಲಿ ಬೇರೆ ಏನಾದರೂ ಮಾಡ್ಬೋದಾ ಆಂಟಿ?
ಬೇರೆ ಬೇಕಿದ್ರೆ ಅದೇನೆ ಹಾಂ ಇದು ಬೇಯಿಸಿದ್ದು ಕೋಡ್ಬಳೆ ಮಾಡ್ತೀವಿ ನೋಡು, ಆ ಥರದ್ದು ಮಾಡ್ಬೋದು.
ಹ್ಞೂ. ಓ, ಮತ್ತೆ ಇದನ್ನ ಆವಿಲಿ ಇಡಬೇಕು.
ಆವಿನಲ್ಲಿ ಆವಿನಲ್ಲಿ ಬೇಯಿಸೋದು, ಅದಕ್ಕೂ ಅಷ್ಟೇ ಕಾಯಿ ಚಟ್ನಿನೇ ಚೆನ್ನಾಗಿರೋದು.
ಹಾಂ. ಓ ನೋಡಿ, ತಟ್ಕೊಂಡ್ಬಿಡ್ತಿದ್ದಾರೆ ನೀಟಾಗಿ.
ಇಷ್ಟೇ ನೋಡಿ, ಎಷ್ಟು ಸಾಫ್ಟಾಗಿ ಬರುತ್ತೆ.
ನೀಟಾಗಿ ಸ್ಕ್ವೇರ್ ಆಗಿ ಕಟ್ ಮಾಡ್ಕೊಂಡ್ರು ಪೇಪರು ನೋಡಿ, ಅದರ ಅದಕ್ಕೆ ನೀಟಾಗಿ ತಟ್ಕೊಳ್ತಾ ಇದ್ದಾರೆ. ಓ, ಚೆನ್ನಾಗಿ ಬಂತಲ್ಲ, ನೈಸ್.
ಹೀಗೆ ಇದಕ್ಕೆ ತೂತು ಮಾಡೋದು. ಇದನ್ನು ತೂತು ರೊಟ್ಟಿ ಅಂತಲೂ ಕರಿಬೋದು
ಓಹೋ ಹೋ ಹೋ, ನೈಸ್.
ನೋಡಿ.
ಹಾಂ, ಚೆನ್ನಾಗಿ ಬಂತು. ಎಷ್ಟು ಚೆನ್ನಾಗಿ ಹಿಂಗಂದ ತಕ್ಷಣ ಬಂದೇ ಬಿಡ್ತು. ಎಣ್ಣೆ ಹಾಕಿದ್ರೆ ತವಕ್ಕೆ? ಇಲ್ಲ ಅಲ್ಲ?
ಇಲ್ಲ, ಅದು ರೆಗ್ಯುಲರ್ ತವಾನೇ ಒಂದು ಚೂರು ಎಣ್ಣೆ ಇತ್ತು.
ಹಾಂ, ಅದೇ ಸಾಟಿ ಮಾಡಿದ್ದೇನೆ.
ಈಗ ಇದಕ್ಕೆ ಹಾಂ ತುಪ್ಪ ಹಾಕೋದು ತೂತುಗಳಿಗೆ.
ಓ, ತುಪ್ಪದ ರೊಟ್ಟಿ, Krishnagiri Style ತುಪ್ಪದ ರೊಟ್ಟಿ. ಓ ನೈಸ್.
ತುಪ್ಪದ ತೂತ್ ರೊಟ್ಟಿ.
ತೋ ಕರೆಕ್ಟ್
ನಮಗೇನಂದ್ರೆ ಒಂದು ತೂತಂದ್ರೆ ಡ್ಯಾಡಿ ಅವ್ರಿಗೆಲ್ಲ ಕೊಡೋರು ನಮ್ಮಮ್ಮ. ನಮಗೆ ಮಕ್ಕಳಿಗೆ ಅಂದ್ರೆ ಒಂದು ಎರಡು ಮೂರು ಎಕ್ಸ್ಟ್ರಾ ಹಾಕಿದ್ರೆ ನಮಗೆ ಖುಷಿ ಅದು, ಅದೇನೋ ಖುಷಿ ಅದರಲ್ಲಿ.
ಆರೇಟು. ಈಗಿದು ಒಂದು ಸ್ವಲ್ಪ ಬೇಯೋಕೆ ಇಟ್ಬಿಡೋಣ.
ಮುಚ್ಚಿಟ್ಬಿಟ್ಟು ಬೇಯಿಸ್ತಾ ಇರೋದು. ಅದನ್ನ ಹಿಂಗೆ ನಾದ್ಕೊಂಡು ನಾದ್ಕೊಂಡೇ ಮಾಡಿದ್ರೆ ಬೆಟರ್ ಅಲ್ವಾ?
ಹೌದು,
ಹ್ಮ್. ಓ, ಬಟ್ ಎಣ್ಣೆ ಈ ತುಪ್ಪ ಏನು ಸವರ್ಕೊಳ್ಳಲ್ಲ ಅಂತ ಗೊತ್ತಿರ್ಲಿಲ್ಲ ನನಗೆ.
ಏನೂ ಬೇಕಿಲ್ಲ, ಚೂರು ಒದ್ದೆ ಕೈ ಅಷ್ಟೆ.
ಓ ವಾವ್.
ಆ ತಟ್ಟು ಇದು ಪ್ರಿಂಟ್ಸ್ ಬೀಳುತ್ತಲ್ಲ ಅದ್ರ ಮೇಲೆ, ಅದು ಮಜಾ ನೋಡಿ.
ಹಾಂ,
ಅದು ಕೈಯಲ್ಲಿ ತಟ್ಟಿರೋದು ಗೊತ್ತಾಗತ್ತೆ ನೀಟಾಗಿ.
ನೀ ಲಟ್ಟಣಿಗೆಲ್ಲಿ ಮಾಡಿದ್ರೆ ಈ ರುಚಿ ಬರಲ್ಲ.
ಹಾ ಹೌದು.
ಈ ಒಂಚೂರು ದಪ್ಪಕ್ಕೆ ಬೇರೆ ಇರುತ್ತಲ್ವಾ, ಅದೇ ಚೆನ್ನಾಗಿರುತ್ತೆ.
ಹ್ಮ್
ಸಾಫ್ಟಾಗಿ ತಿನ್ಬೋದು, ಯಾವ ವಯಸ್ಸಿನವ್ರಿಗೂ ಇಷ್ಟ ಆಗುತ್ತೆ.
ಕರೆಕ್ಟ್, ಯಾವ ವಯಸ್ಸವರು ಆರಾಮಾಗಿ ತಿನ್ಬೋದು.
ಮತ್ತು ಕೆಳಗಡೆ ಗರಿ ಇರುತ್ತೆ, ಮೇಲೆ ಸಾಫ್ಟಾಗಿರುತ್ತೆ.
ಹ್ಮ್
ಯಾರಿಗೂ ಕಷ್ಟನೂ ಇಲ್ಲ ಈ ತಟ್ಟೋದು ಮಾಡೋದು.
ಅಳತೆ ಕರೆಕ್ಟಾಗಿ ಅಕ್ಕಿ ಹಿಟ್ಟು ಮತ್ತೆ ನೀರು ಹಾಕೊಳ್ಳೋದು ಅಷ್ಟೇ, ಮತ್ತು ಉಪ್ಪು of course.
ಹೌದು ಹೌದು. ಹ್ಞೂ,
Okay aunty,
ತುಪ್ಪದ ರೊಟ್ಟಿ ready.
thank you thank you. ತಗೊಳ್ಳಿ.
ಹಾಗೇನೂ ಟೇಸ್ಟ್ ಮಾಡಿ, ಮಾವಿನಕಾಯಿ ಚಟ್ನಿ ಜೊತೆನೂ ಟೇಸ್ಟ್ ಮಾಡಿ, ನಿಮ್ಗೆ ಎರಡೂ ಗೊತ್ತಾಗುತ್ತೆ.
ಓ ಎಸ್, ಹೇಮಾ ಆಂಟಿ ಮಾವಿನಕಾಯಿ ಚಟ್ನಿ, ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿ ರೆಸಿಪಿ ತೋರಿಸಿದ್ದಾರೆ. ಸೂಪರ್ ಡೂಪರ್ ಆಗಿತ್ತು. ನೀವಿನ್ನೂ ರೆಸಿಪಿ ನೋಡಿಲ್ಲ ಅಂದ್ರೆ ಪ್ಲೀಸ್ ಚೆಕ್ ಮಾಡಿ. ಹೊಳಲ್ಕೆರೆ ಮಾವಿನಕಾಯಿ ಚಟ್ನಿ ಬೇಗ ಟಕ್ ಅಂತ ಮಾಡ್ಬೋದು, ಸೂಪರ್ ಡೂಪರ್ ರುಚಿಯಾಗಿರುತ್ತೆ. ಸೊ ಈಗ ಫಸ್ಟ್ ಬರೀ ರೊಟ್ಟಿ ತಿಂತೀನಿ, ಆಮೇಲೆ ಮಾವಿನಕಾಯಿ ಚಟ್ನಿ ಹಾಕೊಂಡು ಟೇಸ್ಟ್ ಮಾಡ್ತೀನಿ.
ಬರೀ ರೊಟ್ಟಿ
ಓಕೆ ಆಂಟಿ, ನೀವೊಂದು ಬೈಟ್ ತಗೊಳ್ಳಿ ಹಂಗೇನೆ.
ಖಂಡಿತ.
ತುಪ್ಪದ ಪೋರ್ಷನ್ ಫುಲ್ ತುಪ್ಪ ಇದೆ ಬಿಡಿ.
ಹೌದು, ಇದು ಹಾಕೋದೇ ಹಾಗೆ ಅಲ್ವಾ?
ಹ್ಮ್ ಎಷ್ಟು ಚೆನ್ನಾಗಿ ಟೆಕ್ಸ್ಚರ್ ಅಲ್ವಾ?
ಹೌದು
ಟೆಕ್ಸ್ಚರು ಸಾಫ್ಟ್ ಆಗಿ, ನೀವು ಹೇಳ್ದಂಗೆ ಕೆಳಗಡೆ ಒಂದು ಕ್ರಿಸ್ಪಿ ಲೇಯರ್ ಇದೆ, ಫುಲ್ ಮೇಲ್ಗಡೆ ಎಲ್ಲ ಸಾಫ್ಟ್ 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 ಆಗಿ.
ಹೌದು, ಸಾಫ್ಟ್ ಇರುತ್ತೆ.
ಹಾ ನೋಡಿ ಚೆನ್ನಾಗಿದೆ ಫುಲ್ಲು ಥರ. ಹ್ಮ್
ಏನನ್ಸುತ್ತೆ, ಮಾಡ್ಬೋದಾ?
ಜೊತೆಲಿ ಏನು ಬೇಡ ಅನ್ಸುತ್ತೆ, ಬರೀ ತುಪ್ಪ ಹಾಕೊಂಡು ಆರಾಮಾಗಿ ತಿನ್ಬೋದು.
ಹೌದು, ಬೆಸ್ಟ್ ಫುಡ್.
ಮಕ್ಕಳಿಗಂತೂ ಹ್ಮ್ ತುಪ್ಪ ಹಾಕಿ ಕೊಟ್ಬಿಟ್ರೆ, ತೊಳಿ ಆಂಟಿ ಇನ್ನೊಂದು ಪೀಸು ತೊಳಿ ತೊಳಿ, ತುಪ್ಪ ಹಾಕಿ ಕೊಟ್ಬಿಟ್ರೆ ನೀಟಾಗಿ ಮಕ್ಕಳು, ದೊಡ್ಡೋರು, ವಯಸ್ಸಾದವರು,
ನೀವು ತಗೊಳ್ಳಿ ಫಸ್ಟು ಪ್ರಶಾಂತ್ಗೆ.
ಹ್ಮ್
ಅವ್ರು ರೊಟ್ಟಿ ಪ್ರಿಯರು.
How do you feel?
ಹ್ಮ್ super.
ಚೆನ್ನಾದಲ್ಲ?
ಹ್ಮ್.
Very nice, ತುಂಬ ಚೆನ್ನಾಗಿದೆ. ತಗೊಳ್ಳಿ ಆಂಟಿ.
ಬಟ್ ಈಸಿ ಕೂಡ ಮಾಡೋದು, ಈಸಿ ಕೂಡ ಮಾಡೋದು, ಏನೂ ಅಡ್ಡಿ ಇಲ್ಲ.
ಹಾ ಹಾ ತುಂಬ ಈಸಿ ಆ್ಯಂಡ್ ತುಂಬ ಚೆನ್ನಾಗಿದೆ, ರುಚಿಯಾಗಿದೆ. ತೊಳಿ ಮಾವಿನಕಾಯಿ ಚಟ್ನಿ.
ಈ ಚಟ್ನಿ ಜೊತೆ ಕೊಡ್ತೀನಿ ತಗೋ. ಕಾಯಿ ಚಟ್ನಿನೂ ಚೆನ್ನಾಗಿರುತ್ತೆ.
ಹೌದಾ?
ಹೌದು, ಮಾವಿನಕಾಯಿ ಚಟ್ನಿ, ಕಾಯಿ ಚಟ್ನಿ, anything will do.
ಹ್ಞೂ ಹ್ಞೂ ನಾನಂತೂ ಬರೀ ರೊಟ್ಟಿನೇ ಆರಾಮಾಗಿ ಖಾಲಿ ಮಾಡ್ಬೋದು. ನನಗೇನು ಅಷ್ಟೊಂದು ಉಪ್ಪು ಖಾರವಾಗಿ ಬೇಕು ಅಂತ ಏನಿಲ್ಲ. ಸೊ ಇದು ಥರ ತುಂಬ ಚೆನ್ನಾಗಿದೆ, ಟೆಕ್ಸ್ಚರು ಟೇಸ್ಟು ಎಲ್ಲ ಸೂಪರ್ ಆಗಿದೆ. ಮಾಡೋ ಮೆಥಡ್ ಕೂಡ ನೋಡ್ಕೊಂಡ್ರಿ ನೀವು, ಸ್ಕಿಪ್ ಮಾಡದೆ ಕಂಪ್ಲೀಟ್ ವಿಡಿಯೋ ನೋಡಿ, because ರೆಸಿಪಿಗಳಲ್ಲಿ ಸ್ಕಿಪ್ ಮಾಡದೆ ವಿಡಿಯೋ ನೋಡೋದು is very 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 important.
Step by step
Okay, ಮಾವಿನಕಾಯಿ ಚಟ್ನಿ ಜೊತೆ ನೋಡ್ತಾ ಇದ್ದೀನಿ. ಮಾವಿನಕಾಯಿ ಚಟ್ನಿ ಸಖತ್ತಾಗಿತ್ತು, ರೊಟ್ಟಿ ಸೂಪರ್ ಆಗಿದೆ. ಸೊ ಕಾಂಬಿನೇಷನ್ ಸಖತ್ತಾಗೇ ಇರತ್ತೆ.
combination.
ಹಾ
ಬಟ್ ಕಾಯಿ ಚಟ್ನಿ ಜೊತೆ ಇನ್ನೂ ಚೆನ್ನಾಗಿರುತ್ತೆ
ಹ್ಮ್ ಹೌದಾ? ಹ್ಮ್ ತುಂಬಾ ಚೆನ್ನಾಗಿದೆ ಆಂಟಿ ಮಾವಿನಕಾಯಿ ಚಟ್ನಿ ಜೊತೆ.
ಇದು. ಹೌದಾ?
ಹ್ಮ್ ಹುಳಿ ಹುಳಿಯಾಗಿ ಮಾವಿನಕಾಯಿ ಚಟ್ನಿ, ಇದು mild taste ಅಲ್ವಾ?
ಓಕೆ, mild taste suit ಆಗುತ್ತೆ.
So combination is too good, ತುಂಬ ಚೆನ್ನಾಗಿದೆ. ಸೊ ಇವತ್ತು ಒಂದು ಹೊಸ ರೆಸಿಪಿನ ನೀವು ಕಲ್ತಿದ್ದೀರಾ ಅಂತ ನಂಬಿದ್ದೀನಿ. ಹೇಮಾ ಆಂಟಿ ನಿಮಗೆ thanks ಹೇಳಬೇಕು, ಕೃಷ್ಣಗಿರಿಯ ತುಪ್ಪದ ರೊಟ್ಟಿನ ನಮಗೆ ಹೇಳ್ಕೊಟ್ಟಿರೋದಕ್ಕೆ.
Thank you.
ಸೊ ಹಳೆಯ ರೆಸಿಪಿಗಳು ಮರ್ತು ಹೋಗ್ತಿರೋದನ್ನೆಲ್ಲ ನೆನಪಿಸ್ಬೇಕು ನಾವು.
ಹೌದು,
ಅವಾಗ ಮನೆಯಲ್ಲಿ ಈ ಥರ ಏನೋ ವೆರೈಟಿ ವೆರೈಟಿ ಮನೆಯಲ್ಲೇ ಮಾಡ್ಬೋದು.
ಅಲ್ಲ ಮನೆಯಲ್ಲಿ ದೊಡ್ಡೋರು ಇದ್ದು ತಿಳಿದಿದ್ರೆ ಮಾಡಿದ್ರೆ ತಿನ್ಬೇಕು ಫಸ್ಟು.
ಹೌದು, ಇವಾಗ ದೊಡ್ಡೋರಿಂದ, ಇವಾಗ ನೀವು ದೊಡ್ಡೋರು ಮಾಡ್ತಾ ಇದ್ದೀರಲ್ವಾ, ನಿಮ್ಮಿಂದ ಕಲ್ತು ನಾವೆಲ್ಲ ಒಂದಷ್ಟು ಮಾಡ್ಕೊಂಡು ಹೋದ್ರೆ ಚೆನ್ನಾಗಿರತ್ತೆ ಅದು.
ಇದು ಬೇಡ ಅದು ಬೇಡ, ಹಾಂ ಉಳಿಯುತ್ತೆ, ಅದು ಬೆಳೆಯುತ್ತೆ.
ಹಾ, ಕರೆಕ್ಟು
ನಮ್ಮದೇ ಪದ್ಧತಿಯ ಒಂದು ಆಹಾರ ರೆಡಿ ಇರುತ್ತೆ.
ಕರೆಕ್ಟು. ಸೊ ನೋಡಿ, ಎಲ್ಲ ಮನೇಲಿರುವಂಥ ಐಟಮೇ.
ಕರೆಕ್ಟ್.
ಅಕ್ಕಿ ಹಿಟ್ಟು, ಉಪ್ಪು, ಜೀರಿಗೆ, ಮೀನು, ತುಪ್ಪ ಅಷ್ಟೇ ಬೇಕಾದ, ಕಾಯಿ ತುರಿ.
ಹೌದು ಹೌದು.
ಸೊ ಸಿಂಪಲ್ ಆಗಿ ಮನೆಯಲ್ಲಿ ರುಚಿಯಾಗಿ ಮಾಡ್ಕೊಳ್ಳಿ. ನೀವು ಇದನ್ನ ಮಾಡ್ಬಿಟ್ಟು ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಅಕಸ್ಮಾತ್ ನೀವಿನ್ನು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಮಾ ಆಂಟಿಗೆ thanks ಹೇಳ್ತಾ ಇದ್ದೀನಿ.
Thank you.
So ಸಿಗೋಣ ಹಾಗಿದ್ರೆ ಈ ನಿಮ್ಮ ಪ್ರೀತಿಯ Roopa Prabhakar ಕಡೆಯಿಂದ. Tata, bye bye, love you all.
Okay, ನಮಸ್ತೆ.